ಒಂದು ಲೈಟ್ ಆಫ್ ಮಾಡಿರ್ತಕ್ಕಂಥದ್ದು ಮತ್ತೊಂದು ಆಡುವುದಕ್ಕೆ ಪ್ರಾರಂಭ ಆರಂಭ ಮಾಡುವ ಘಟನೆ ನಡೆದ ತಕ್ಷಣವೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಮ್ಮ ಕಳ್ಳನವಾಗಿ ನಿಮ್ಮ ತಾರತಕ್ಕೆ ತಕ್ಷಣ 21 ದಿನ ಅರೆಸ್ಟ್ ಮಾಡಿದ್ರು ಇನ್ನು ಗಂಭೀರ್ವಾದ ಕಾರ್ಯಕ್ಕೆ ಇದೇ ಏನು ಒಂದು ಪ್ಲಾನ್ ಇದೆ ಇಲ್ಲಿಲೇ ಅಂದ್ರೆ ರಾಜ್ಯಕ್ಕೆ ಸೇರಿದಿದ್ದೀಯೋ ರಾಜ್ಯದ ಬೇಂಪ್ ತಹಾ ಇರೋ ಅಥವಾ ಯಾವೋ ಬೆಲ್ಕಿ ಪ್ರತಿದಿನ ಅವರು ಅಥವಾ ಹೊರಗಡೆ ಕಾಲೋಪ್ ನ ಅವರು ತುಮಕಿದ್ದೀಯೋ ವಿವೇಪಾಗಕ್ಕೆನೇ ಕೆಲವು ವಿಧುರ ತುಮಕಿದ್ದೀಯೋ टोटल ಇದನ್ನು ನೋಡಿದಾಗ ಹನುಮಾನಾಸ್ಪದಿರ್ತಕ್ಕಂಥದ್ದು ಈಡರ್ ಆಗಿ ಕಾಣುತ್ತೆ ಅದಕ್ಕೋಸ್ಕರ ನಮ್ಮ ಗಂಭೀರವಾಗಿ ಇಪ್ಪತ್ತೊಂದು ದಿಕ್ಕಂದಿ ಬಹಳ ಕಡಿಮೆ ಟೈಮ್ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ವಿಚಾರ ಗೊತ್ತಿದೆ ಈಗ ಅದು ಮುಂದುವರೆದ ನಾನು ಈ ತಾಲೂಕಿನ ರಾತ್ರಿ ಯಾವುದೇ ಸಂಘಟನೆಯರಾಗಲಿ ಸಾರ್ವಜನಿಕರಾಗಲಿ ಅಥವಾ ಧಾರ್ಮಿಕ ಯಾರು ಭಾವನೆಯನ್ನ ಇಟ್ಕೊಂಡುದರಿಂದ ಪೂಜೆ ಪುನಸ್ಕಾರ ಮಾಡತಕ್ಕಂಥದ್ದಾಗಲಿ ಅವರೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ ನಾವು ಇದರಲ್ಲಿ ರಾಜಕಾರಣ ಮಾಡಲ್ಲ ಕಟ್ನಿಟ್ಟಾಗಿ ತನಿಖೆ ಮಾಡತಕ್ಕಂಥದ್ದೇ ಸೊ ಸೀರಿಯಸ್ ಆಗಿ ಕ್ರಮ ಆಗುತ್ತೆ ಮುಲಾಜಿಲ ಯಾರೋ ಒಬ್ಬ ಓಲೈಸೋ ಪ್ರಶ್ನೆ ಓಲೈಸಂಗಿದ್ರೆ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಕ್ ಹೋಗ್ತೀವಿ ಏನೋ ಒಂದು ನಾಲ್ಕು ಜನ ಮಾಡಿ ಅಥವಾ ಇಲ್ಲ ಡಿಲೇ ಮಾಡೋದು ಅಥವಾ ಇಲ್ಲ ಏನೋ ಆಗ್ತಿದ್ದು ಇದು ಓಲೈಸೋ ಪ್ರಶ್ನೆ ಇಲ್ಲ ಮತ್ತೆ ಯಾವುದೇ ಫಲ ನಿಲ್ಲುವಂತ ಪ್ರಶ್ನೆ ಇಲ್ಲ ಸೀರಿಯಸ್ ಆಗ ಅರೆಸ್ಟ್ ಮಾಡಿದೀವಿ ಮುಂದುವರೆದು ತನಿಖೆ ಮಾಡ್ತೀವಿ ತನಿಖೆ ಯಾರು ತಪ್ಪಿತಸ್ಥರಿಂದ ಗೊತ್ತಾಗುತ್ತೋ ಅವರ ಮೇಲೆ ಸೀರಿಯಸ್ ಆಗಿ ಗಮನ